ತಾರದಗದಿಮಿ ತತ್ತಿತ್ತೋಂ ತಾರದಗದಿಮಿತೋಂ. ತಗತೋಂ ತಕ ತರಿಗಿಟ ತೋಂ ತಕ ತರಿಗಿಟ ಕಿಟ ತಗತೋಂ ತಗತೋಂ ತಕ ತರಿಗಿಟ ತೋಂ ತಕ ತರಿಗಿಟ ಕಿಟ ತಗತೋಂ. ತಗತೋಂ ತಕ ತರಿಗಿಟ ತೋಂ ತಕ ತರಿಗಿಟ ಕಿಟ ತಗತೋಂ ತಗತೋಂ ತಕ ತರಿಗಿಟ ತೋಂ ತಕ ತರಿಗಿಟ ಕಿಟ ತಗತೋಂ ತಗದಿಮಿ ತಗದಾ ತಗದೋಂ ತಗದಿಮಿ ತಗತೋಂ ತೋಂ ತಗತೋಂ ತಗದಿಮಿ ತಗದಾ ತಗದೋಂ ತಗದಿಮಿ ತಗತೋಂ ತೋಂ ತಗತೋಂ ತಾರದಗದಿಮಿ ತತ್ತಿತ್ತೋಂ ತಾರದಗದಿಮಿ ತತ್ತಿತ್ತೋಂ ತಗತಾರದಗದಿಮಿತೋ ತಾರದಗದಿಮಿ ತತ್ತಿತ್ತೋಂ ತಗತಾರದಗದಿಮಿತೋ ತಗದಿಮಿ ತಗದಾ ತಗದೋಂ ತಗದಿಮಿ ತಗತೋಂ ತೋಂ ತಗತೋಂ ತಗದಿಮಿ ತಗದಾ ತಗದೋಂ ತಗದಿಮಿ ತಗತೋಂ ತೋಂ ತಗತೋಂ ತಾರದಗದಿಮಿ ತತ್ತಿತ್ತೋಂ ತಗತಾರದಗದಿಮಿತೋ.
1938ರಲ್ಲಿ ನಮ್ಮ ಸಂಸ್ಥೆ ಶ್ರೀ ಮಂಜನರೈ ಮತ್ತು ಅಧ್ಯಕ್ಷರಾಗಿ, ಕಾರ್ಯದರ್ಶಿಯಾಗಿ ಇಬ್ರಾಹಿಂ ಬ್ಯಾರಿಯವರು, ಇವರ ಒಂದು ಪ್ರಯತ್ನದಿಂದ ಕುಂಬ್ರದಲ್ಲಿ ಈ ಒಂದು ಸಂಸ್ಥೆಯ ಜನನ ಆಯಿತು. 1936ರಲ್ಲಿ ಬಹುಶಃ ಬಡಗನ್ನೂರಿನಲ್ಲಿ ಕೂಡ ಒಂದು ಸಹಕಾರಿ ಸಂಘ ಸ್ಥಾಪನೆಯಾಯಿತು. ಕಾಲಕ್ರಮೇಣ 1976 ಹೊತ್ತಿಗೆ, ಅದರ ಮೊದಲು ಈ ಸಂಸ್ಥೆಯಲ್ಲಿ ಏನೋ ಒಂದು ರೀತಿಯ ವ್ಯತ್ಯಾಸಗಳುಂಟಾಗಿ ಸಂಸ್ಥೆ ಮುಚ್ಚುವ ಹಂತಕ್ಕೆ ಹೋಗಿತ್ತು ಅನ್ನುವಂಥದ್ದನ್ನು ಹಿರಿಯರಿಂದ ಕೇಳಿ ತಿಳಿದುಕೊಂಡಿದ್ದೇನೆ. ಆದರೆ ID ನಾಯಕರನ್ನ ಅಪಾಯಿಂಟ್ಮೆಂಟ್ ಮಾಡಿ DCC ಬ್ಯಾಂಕಿನಿಂದ ಪುನರುಜ್ಜೀವನಗೊಳಿಸಿ ಸಂಸ್ಥೆ ಪ್ರಾಥಮಿಕ ಕೃಷಿ ಪತ್ತಿನ ಸಂಘ, ಆಗ ವ್ಯವಸಾಯ ಸೇವಾ ಸಹಕಾರಿ ಸಂಘ, 1976ರಲ್ಲಿ ಬಡಗನ್ನೂರು, ಪಡುವನ್ನೂರು, ಒಳಮೊಗ್ರು, ಅರಿಯಡ್ಕ ನಾಲ್ಕು ಗ್ರಾಮಗಳಲ್ಲಿ ತನ್ನ ಕಾರ್ಯಾಚರಣೆಯನ್ನು ಮಾಡುತ್ತಾ ಅಲ್ಲಿಂದ ಅದು ಸಂಸ್ಥೆ ಹಿಂದಕ್ಕೆ ನೋಡಿಲ್ಲ, ಬೀಳುಗಳನ್ನು ಕಂಡಿಲ್ಲ. ಉತ್ತರಾಭಿಮುಖವಾಗಿ ಉತ್ತರ ಅಭಿವೃದ್ಧಿಯಾಗಿ ಈ ವರ್ಷ ಅಂದರೆ 2025ಕ್ಕೆ ಸಂಸ್ಥೆ 1 ಕೋಟಿ 4 ಲಕ್ಷದಷ್ಟು ಲಾಭವನ್ನು ಗಳಿಸಿ ತನ್ನ 4 ಗ್ರಾಮಗಳ ರೈತ ಸದಸ್ಯರಿಗೆ ಅನೇಕ ರೀತಿಯ ಸವಲತ್ತುಗಳನ್ನು ನೀಡುತ್ತಾ ಈ ಹೊತ್ತಿನಲ್ಲಿ ನಮ್ಮ ಸುಳ್ಯಪದವಿನಲ್ಲಿ ಒಂದು ಸುಸಜ್ಜಿತವಾದ ಕಟ್ಟಡ ಇತ್ತು ಮೊದಲು, ಆದರೆ ಹಳೆಯದಾಗಿತ್ತು. ಒಂದು ಒಳ್ಳೆಯ ಕಟ್ಟಡವನ್ನು ನಿರ್ಮಾಣ ಮಾಡಬೇಕು ಅನ್ನುವಂಥರ ನಮ್ಮ ಪ್ರಯತ್ನ ಕಳೆದ 2-3 ವರ್ಷಗಳಿಂದ, ನಾವು 3-4 ವರ್ಷಗಳಿಂದ ಇರ್ಬೋದು, ಅನೇಕ ಪ್ರಯತ್ನಗಳನ್ನು ಮಾಡಿದ್ದೇವೆ. ಆದರೆ ಹಳೆಯ ಕಟ್ಟಡವನ್ನು ತೆಗೆದು ಹೊಸ ಕಟ್ಟಡ ಕಟ್ಟಬೇಕಾದ್ರೆ ಅದರಲ್ಲಿ ತುಂಬ ಕೆಲಸ ಆಯಿತು. ಆದರೂ ಒಂದು ಒಳ್ಳೆಯ ಕೆಲಸ ಆಗಬೇಕಿದ್ರೆ ತುಂಬ ಪರಿಶ್ರಮ ಬೇಕು. ಇಂತಹ ಪರಿಶ್ರಮವನ್ನು ನಾವೆಲ್ಲ ಪಟ್ಟುಕೊಂಡು ಇವತ್ತು ಒಂದು ಅತ್ಯಂತ ಸಾರ್ಥಕದ ದಿನ ಇವತ್ತು. ಯಾಕಂತ ಹೇಳಿದ್ರೆ ಆ ಒಂದು ಭವ್ಯ ಕಟ್ಟಡವನ್ನು ನಾವು ಇವತ್ತು ನೋಡಿದ್ದೇವೆ.
ಎಲ್ಲರಿಗೂ ನಾನು, ನನಗಾಗಿ ಎಲ್ಲರೂ, ಇದು ಸಹಕಾರಿ ತತ್ವದ ಮುಖ್ಯ ಸಂದೇಶ. ಪರಸ್ಪರ ಸಹಕಾರ, ನಂಬಿಕೆ, ಭರವಸೆ, ಪ್ರಗತಿ ಮುಂತಾದ ಅಮೂಲ್ಯ ತತ್ವಗಳ ಬುನಾದಿ ಮೇಲೆ ಕುಂಬ್ರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ತನ್ನ 49ನೇ ವರ್ಷದಲ್ಲಿ ಮುನ್ನಡೆಯುತ್ತಿದೆ. ಪರಿಸರದ 4 ಗ್ರಾಮಗಳ ವ್ಯಾಪ್ತಿಯನ್ನು ಹೊಂದಿರುವ ಈ ಸಹಕಾರಿ ಸಂಘವು 4303 ಸದಸ್ಯರನ್ನು ಒಳಗೊಂಡಿದ್ದು, ಈ ವ್ಯಾಪ್ತಿಯ ರೈತಾಪಿ ಜನರ ಅಭಿವೃದ್ಧಿಗೆ ಪ್ರಮುಖ ಕಾರಣವಾಗಿದೆ. ನಿರ್ದಿಷ್ಟವಾದ ಗುರಿ, ಯೋಜನೆ ಹಾಗೂ ಕಾಲಕಾಲಕ್ಕೆ ಸ್ಪಷ್ಟ ನಿರ್ಧಾರಗಳಿಂದ ಸಾಗಿ ಬಂದ ಈ ಸಹಕಾರಿ ಸಂಘ ಸುಳ್ಯಪದವು ಶಾಖೆಯ ಇತಿಹಾಸಕ್ಕೆ ಮುಂದಿನ ಶತವರ್ಷಗಳಲ್ಲಿ ನೆನಪಿನಲ್ಲಿಡಬಹುದಾದ ಒಂದು ಅಭೂತಪೂರ್ವ ಕೊಡುಗೆ ಎನಿಸಬಲ್ಲ ಪ್ರಕೃತಿ ಸಹಕಾರ ಸೌಧವನ್ನು ಇಂದು ತಮ್ಮೆಲ್ಲರ ಉಪಸ್ಥಿತಿಯಲ್ಲಿ ಲೋಕಾರ್ಪಣೆ ಮಾಡಿರುತ್ತೇವೆ. ಈ ಬಹುಪಯೋಗಿ ಸಹಕಾರಿ ಸೌಧವು ಬ್ಯಾಂಕಿನ ವ್ಯವಹಾರಕ್ಕೆ ಅಗತ್ಯವುಳ್ಳ ಕಚೇರಿ, ಭದ್ರತಾ ಕೊಠಡಿ, ನ್ಯಾಯಬೆಲೆ ಅಂಗಡಿ, ರಸಗೊಬ್ಬರ ಗೋದಾಮು ಇವುಗಳನ್ನೆಲ್ಲ ಒಳಗೊಂಡಿದೆ.
ಕುಂಬ್ರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಮೂರನೇ ಕಚೇರಿ ಕಟ್ಟಡ ಪ್ರಕೃತಿ ಸಹಕಾರ ಸೌಧವನ್ನು ಪ್ರಕೃತಿಯ ರಮಣೀಯವಾಗಿರ್ತಕ್ಕಂತಹ ಈ ಪ್ರದೇಶದಲ್ಲಿ ಇವತ್ತು ನಾವೆಲ್ಲ ಸೇರಿ ಲೋಕಾರ್ಪಣೆ ಮಾಡಿದ್ದೇವೆ. ಇದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಇದರ ಅಧ್ಯಕ್ಷ ಆಗಿರ್ತಕ್ಕಂಥ ಪ್ರಕಾಶ್ ಚಂದ್ರೈ ಮತ್ತು ಅವರ ಇಡೀ ತಂಡಕ್ಕೆ ನಾನು ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು, ಅಭಿವಂದನೆಗಳನ್ನು. ಒಂದು ಸಹಕಾರಿ ರಂಗ, ಒಂದು ಸೊಸೈಟಿ ಪಾರದರ್ಶಕವಾಗಿ ಹೇಗೆ ಎತ್ತರಕ್ಕೆ ಬೆಳೆಯುತ್ತೆ ಅನ್ನುವುದಕ್ಕೆ ಇವತ್ತು ಕುಂಬ್ರದ ಈ ಸಹಕಾರಿ ರಂಗ ಒಂದು ಆದರ್ಶಪ್ರಾಯ ಆಗಿದೆ. ಸುಮಾರು 300 ಕೋಟಿ ರೂಪಾಯಿ ವ್ಯವಹಾರ ಇರತಕ್ಕಂಥ ಈ ಸಂಸ್ಥೆ ಇವತ್ತು 1 ಕೋಟಿಗಿಂತ ಹೆಚ್ಚು ಲಾಭದಾಯಕವಾಗಿ ಕೃಷಿಕರ ವಿಶ್ವಾಸವನ್ನು ಗಳಿಸಿದೆ. ಇದಕ್ಕೆ ಈ ತಂಡ ಬಹಳ ಸಮರ್ಪಕವಾಗಿ ಕಾರ್ಯವನ್ನು ಮಾಡಿದೆ ಅಂತ ಹೇಳಿದರೆ 11 ವರ್ಷಗಳ ನಿಮ್ಮ ಅಧ್ಯಕ್ಷೀಯ ಅವಧಿಯಲ್ಲಿ ಅದ್ಭುತವಾಗಿರ್ತಕ್ಕಂಥ ಸಾಧನೆಯನ್ನು ಮಾಡಿದೆ ಅಂತ ಹೇಳಿದ್ರೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ವಿಶೇಷವಾಗಿ ತಾಯಿ ಸರೋಜಾ ಭಟ್ ಅವರು ಈಗಾಗಲೇ ಇದಕ್ಕೆ ದಾನವನ್ನು, ಜಾಗದ ದಾನವನ್ನು ಮಾಡಿದ್ದಾರೆ ಹೇಳಿದ್ದಾರೆ. ಅವರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಇಡೀ ಕೃಷಿಕರ ಪರವಾಗಿ.
ನಾನು ಮತ್ತೆ ನನ್ನ ಸಹಕಾರಿ ಸಂಘದ ಜೊತೆ ಹೇಗೆ ಸಂಬಂಧ ಇದೆ ಅಂತೇಳಿ ಬಹುಶಃ ಇವರನ್ನು ನೋಡುವಾಗ, ಈ ಸಭೆ ನೋಡುವಾಗ ಗೊತ್ತಾಗ್ತದೆ. ಸಹಕಾರಿ ಸಂಘ ನನ್ನದು, ಇವ ನಾರವ ಇವ ನಾರವ ಎನ್ನದೆ ಇವ ನಮ್ಮವ ಇವ ನಮ್ಮವ ಅಂತ ಹೇಳಿದಾರಲ್ಲ, ಇದು ಸಹಕಾರಿ ತತ್ವದ ಒಂದು ಆಧಾರ ಸ್ತಂಭ. ಸಹಕಾರಿ ಸಂಘವನ್ನು ಹೇಗೆ ಬೆಳೆಸಿದ್ದಾರೆ ಎನ್ನುವುದಕ್ಕೆ ಇಲ್ಲಿ ಸೇರುವಂತ ನಮ್ಮ ಈ ಸಂಘದ ಸದಸ್ಯರು ಮತ್ತು ಸಾರ್ವಜನಿಕರು ಕಾರಣ. ಯಾವುದೋ ಒಂದು ರಾಷ್ಟ್ರೀಕೃತ ಬ್ಯಾಂಕು ಆರಂಭ ಆಗಬೇಕಿದ್ರೆ ಅಲ್ಲಿ ಬೆರಳೆಣಿಕೆಯ ಜನ ಇರ್ತಾರೆ. ಯಾವುದೋ ಒಂದು ಸಹಕಾರಿ ಸಂಘದ ಕಟ್ಟಡ ಉದ್ಘಾಟನೆ ಆಗ್ತದೆ ಅಂದ್ರೆ ಸಾವಿರಾರು ಜನ ಬರ್ತಾರೆ. ಅಂದರೆ ಇವತ್ತು ಸಹಕಾರಿ ತತ್ವ ಇವತ್ತು ಆ ರೀತಿಯಾಗಿ ಈ ದಕ್ಷಿಣ ಕನ್ನಡ ಜಿಲ್ಲೆಯ ಮಣ್ಣಿನಲ್ಲಿ ಬೆಳೆದಿದೆ ಅಂತ ಹೇಳಿಕ್ಕೆ ನಾನು ಸಂತೋಷ ಪಡ್ತಾ ಇದ್ದೇನೆ. ದಕ್ಷಿಣ ಕನ್ನಡ ಜಿಲ್ಲೆಯ ಮಣ್ಣಿನ ಆ ಒಂದು ಗುಣವೇ ಎಲ್ಲರನ್ನು ಬೆಳೆಸುವಂಥದ್ದು, ಎಲ್ಲರೂ ಒಟ್ಟಿಗೆ ಸಮೃದ್ಧಿಯನ್ನು ಪಡಿಬೇಕೆನ್ನುವಂಥದ್ದೇ ಈ ದಕ್ಷಿಣ ಕನ್ನಡ ಜಿಲ್ಲೆಯ ಮಣ್ಣಿನ ಗುಣ. ಅದಕ್ಕೆ ಕಾರಣಕರ್ತರು ಮೊಳಹಳ್ಳಿ ಶಿವರಾಯರು. ಮೊಳಹಳ್ಳಿ ಶಿವರಾಯರಿಂದ ಇವತ್ತು MN Rajendra Kumar ತನಕ ಯಾರು ಸಹಕಾರ ಕ್ಷೇತ್ರದಲ್ಲಿ ತನ್ನದೇ ಆದಂಥ ಛಾಪನ್ನು ಮೂಡಿಸಿದಾರೋ ಅವರು ಅವರಿಗಾಗಿ ಜೀವನ ಮಾಡಲಿಲ್ಲ, ಈ ನಾಡಿಗಾಗಿ, ಈ ರೈತಾಪಿ ವರ್ಗಕ್ಕಾಗಿ ಅವರು ಇವತ್ತು ಸೇವೆಯನ್ನು ಸಲ್ಲಿಸಿದ್ದಾರೆ. ಅದರಿಂದಾಗಿ ಬಹುಶಃ ಇವತ್ತು ಸಹಕಾರಿ ಕಾಶಿ ಅಂತೇಳಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯನ್ನು ರಾಜ್ಯದ ಜನ ಗುರುತಿಸ್ತಾರೆ.
ಬಹುಶಃ ಕುಂಬ್ರ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಭಿವೃದ್ಧಿಯನ್ನ ವರದಿ ಮತ್ತು ಅಧ್ಯಕ್ಷರ ಪ್ರಾಸ್ತಾವಿಕ ಮಾತಿನಲ್ಲಿ ನಾವು ಕೇಳಿದ್ದೇವೆ. ಬಹುಶಃ ಒಂದು ಗಡಿ ಪ್ರದೇಶದಲ್ಲಿ ಶಾಖೆಯನ್ನು ಆರಂಭಿಸಿ ಇಲ್ಲಿನ ಸಹಕಾರಿಗಳಿಗೆ ಮೂಲಭೂತ ಸೌಕರ್ಯವನ್ನು ಒದಗಿಸತಕ್ಕಂತಹ ಕೆಲಸ ಕಾರ್ಯಕ್ಕೆ ಪೂರ್ತಿ ವಾರ ಇಲ್ಲಿ ಕಾರ್ಯಚಟುವಟಿಕೆಗಳನ್ನು ನಡೆಸಲು ಶಾಖೆಯನ್ನು ಆರಂಭಿಸಿದ್ದಾರೆ. ಬಹುಶಃ ಈ ಭಾಗದ ಎಲ್ಲ ರೈತರು ದೊಡ್ಡ ರೈತರೇ ಆಗಿದ್ದಾರೆ. ಅಂತಹ ಸಂದರ್ಭದಲ್ಲಿ 4 ಗ್ರಾಮಗಳನ್ನು ಹೊಂದಿರತಕ್ಕಂತಹ ಈ ಕೃಷಿ ಪತ್ತಿನ ಸಹಕಾರಿ ಸಂಘ ಇಡೀ ಪುತ್ತೂರು ತಾಲೂಕಿನಲ್ಲೇ ಉತ್ತಮವಾದ ಕೆಲಸ ಕಾರ್ಯಗಳನ್ನು ಮಾಡ್ತಿರತಕ್ಕಂತಹ ಸಹಕಾರಿ ಸಂಘ ಆಗಿದೆ. ಬಹುಶಃ ನಮ್ಮ ಪುತ್ತೂರು ತಾಲೂಕಿನ 19 ಕೃಷಿ ಪತ್ತಿನ ಸಹಕಾರಿ ಸಂಘಗಳು ಬಹಳ ಉತ್ಸುಕತೆಯಿಂದ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇವೆ. ನಮ್ಮ ಸಂಸದರಾದ ನಳಿನ್ ಕುಮಾರ್ ಕಟೀಲ್ ರವರು ಹೇಳಿದರು, ದೇಶಕ್ಕೆ 40% ಸಹಕಾರಿ ಸಂಘಗಳಿಂದ ಇಲ್ಲಿನ ವ್ಯವಸ್ಥೆಗಳು ನಡೀತಾ ಇದೆ ಎನ್ನುವಂಥದ್ದನ್ನು ಹೇಳಿದರು. ಬಹುಶಃ ತಮ್ಮೆಲ್ಲರಿಗೂ ತಿಳಿದಿರತಕ್ಕಂತಹ ವಿಚಾರ, ಹಲವರು ಕೃಷಿಯಲ್ಲಿ ನಾವು ಸೋತಿದ್ದೇವೆ ಎನ್ನುವಂತಹ ಮಾತನ್ನ ಹೇಳ್ತಾರೆ. ಆದರೆ ಪುತ್ತೂರಿನ 19 ಕೃಷಿ ಪತ್ತಿನ ಸಹಕಾರಿ ಸಂಘಗಳಲ್ಲಿ ಇಲ್ಲಿನ ರೈತಾಪಿ ವರ್ಗದವರ 621 ಕೋಟಿ ರೂಪಾಯಿಗಳ ಠೇವಣಾತಿ ಇದೆ. ಬಹುಶಃ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಯ 170 ಕೃಷಿ ಪತ್ತಿನ ಸಹಕಾರಿ ಸಂಘಗಳಲ್ಲಿ 10,055 ಕೋಟಿ 62 ಲಕ್ಷ ರೂಪಾಯಿಗಳ ಠೇವಣಾತಿಗಳಿವೆ. ಬಹುಶಃ ನಾವೆಲ್ಲರೂ ಶ್ರೀಮಂತ ರೈತರೇ ಎನ್ನುವಂಥದ್ದನ್ನು ಹೇಳಲಿಕ್ಕೆ ಸಂತೋಷ ಆಗ್ತಾ ಇದೆ.
ಬಹುಶಃ ನಾನು 3 ಸಂಸ್ಥೆಗಳು ನಮ್ಮ ಜಿಲ್ಲೆಯಲ್ಲಿ ಪ್ರತಿಷ್ಠಿತ ಸಂಸ್ಥೆಗಳಂತ ಹೇಳಲಿಕ್ಕೂ ಕೂಡ ಸಂತೋಷ ಪಡ್ತಾ ಇದ್ದೇನೆ. ಒಂದು ಕ್ಯಾಂಪ್ಕೋ, ಒಂದು DCC bank, ಒಂದು ನಮ್ಮ KMF. ಬಹುಶಃ ಇದು ನಮ್ಮ ಜಿಲ್ಲೆಯಲ್ಲಿ ಅನೇಕ ಜನರಿಗೆ ಉದ್ಯೋಗ ಅವಕಾಶ ಇರ್ಬೋದು, ಬಹುಶಃ ಅವರ ಆರ್ಥಿಕ ಸ್ಥಿತಿಗತಿ ಇರ್ಬೋದು, ಅನೇಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ಜನಪರವಾದ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದೇನೆ. ಸಹಕಾರಿ ಸಂಜೆ ಮಠದವರು ಹೇಳಿದಂತೆ ಸಹಕಾರಿ ತತ್ವದಲ್ಲಿ ಸರ್ವರಿಗೂ ಸಮಬಾಳು, ಇದು ಸಹಕಾರಿ ತತ್ವದ ಒಂದು ತಿರುಳು. ಮೊಳಹಳ್ಳಿ ಶಿವರಾಯರು ಈ ಕ್ಷೇತ್ರದಲ್ಲಿ ಕೈಗೊಂಡ ಯೋಜನೆಗಳೆಲ್ಲವೂ ಇವತ್ತು ಸಫಲವಾಗಿ ಗ್ರಾಮ ಮಟ್ಟದಲ್ಲಿ ಸಹಕಾರ ಸಂಘಗಳು, ಸಹಕಾರ ಬ್ಯಾಂಕ್ಗಳು ಸ್ಥಾಪನೆಯಾಗಿ ಇಂದು ಸಾವಿರಾರು ಜನರ ಜೀವನಕ್ಕೆ ಆಸರೆಯಾಗಿದೆ.
ಸೊ ಇವತ್ತು ಇದು ಎಲ್ಲರೂ ನಮ್ಮ ಗಣ್ಯರು ಮಾತಾಡಿದಾಗೆ ನಮ್ಮ ಕರ್ನಾಟಕದ ಗಡಿ ಭಾಗ ಒಂದು ಕಿಲೋಮೀಟ್ರ್ ಹೋದರೆ ಕೇರಳ ಇದೆ, ಕೇರಳ ಕಾಣಿಸ್ತಾ ಇದೆ, ಕೇರಳ ರಾಜ್ಯ ಇದೆ ಅಂತೇಳಿ ನಮ್ಮ ಸಂಜೀವ್ ಮಠಂದೂರವರು ಹೇಳಿದ್ರು. ಇಂಥ ಭಾಗದಲ್ಲಿ, ಇಂಥ ಕುಗ್ರಾಮದಲ್ಲಿ, ಇಂಥ ಕಾಡು, ಹೆಚ್ಚು ಕಾಡಿಂಥ ಗ್ರಾಮದಲ್ಲಿ ಒಂದು ಪೂರ್ಣ ಪ್ರಮಾಣದ ಒಂದು ಶಾಖೆ ಬೇಕಾಗಿತ್ತು. ಯಾಕೆಂದರೆ ಇಲ್ಲಿಂದ ಸುಮಾರು ಒಂದು 10 ಕಿಲೋಮೀಟ್ರ್ ಆಗಲ್ವಾ ಕುಂಬ್ರ, 10 ಕಿಲೋಮೀಟ್ರ್ ಎಲ್ಲ ಮೇಲಾಗ್ತದೆ. ಇನ್ನು ಇದು ಬಿಟ್ಟರೆ ಇನ್ನು ಪಾಣಾಜೆ ನಿಮ್ಮ ಕುಂಬ್ರ ವ್ಯಾಪ್ತಿಗೆ ಒಳಪಡಲ್ಲ. ಹಾಗಾಗಿ ಇಲ್ಲಿ ಬೇಕಾಗಿತ್ತು. ಅದಕ್ಕೆ ಅದರ ಸಫಲತೆಯನ್ನು ಈ ಭಾಗದ ಎಲ್ಲ ಸಹಕಾರಿ ಬಂಧುಗಳು, ಎಲ್ಲ ಸಾರ್ವಜನಿಕರು ಹೆಚ್ಚಿನ ರೀತಿಯಲ್ಲಿ ಠೇವಣಿಯನ್ನು ಈ ಶಾಖೆಯಲ್ಲಿ ಇಡುವುದರ ಮೂಲಕ ತಮಗೆ ಬೇಕಾದಂಥ ಅತ್ಯಾಕರ್ಷಕ ಬಡ್ಡಿಯನ್ನು ಪಡೆದು, ಹಾಗೆ ಸಾಲ ಸೌಲಭ್ಯಗಳನ್ನು ಪಡೆದು, ಈ ಶಾಖೆಯನ್ನು ಕೂಡ ಕೇಂದ್ರ ಕಚೇರಿಯಲ್ಲಿ ಏನು ಈಗ 24-25ನೇ ಸಾಲಿನಲ್ಲಿ 1 ಕೋಟಿ ಅಧಿಕವಾಗಿ ಲಾಭ ಗಳಿಸಿದೆ. ಈ ಶಾಖೆಯಲ್ಲೂ ಕೂಡ ಮುಂದಿನ ದಿನಗಳಲ್ಲಿ 1 ಕೋಟಿಗಿಂತ ಅಧಿಕವಾಗಿ ಲಾಭ ಗಳಿಸೋಕ್ಕೆ ತಾವೆಲ್ಲ ಸಹಕಾರ ಕೊಡಬೇಕು ಅಂತೇಳಿ ನಾನು ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತಾ, ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ವಂದಿಸುತ್ತಾ ಎಲ್ಲರಿಗೂ ನಮಸ್ಕಾರ.
ಇಲ್ಲಿ ಬಂದು ಸುಮಾರು 11 ಗಂಟೆಯಿಂದ ಇಲ್ಲಿವರೆಗೆ ಕೂತ್ಕೊಂಡಾಗ ಯಾವ ಇತಿಹಾಸಗಳ ಒಂದು 49 ವರ್ಷಗಳ ಒಂದು ದೀರ್ಘ ಇತಿಹಾಸದ ಒಂದು ಕನಸನ್ನು ಒಂದು ನನಸನ್ನಾಗಿ ಮಾಡತಕ್ಕಂಥ ಅವಕಾಶಗಳಾಯಿತು. ತುಂಬ ಜನ ಅಧ್ಯಕ್ಷರುಗಳು ನನಗೆ ನೆನಪಿತ್ತು, ನಮ್ಮ ಬೇರೆ ಬೇರೆ ರೀತಿಯ ಒಡನಾಟಗಳು.
ಗೋವರ್ಧನ್ ನಾಯಕರು ಸುಮಾರು 77ರ ಭಾಗದಲ್ಲಿ, ಆವಾಗ ನಾವೆಲ್ಲ ಸಣ್ಣ ಹುಡುಗರಿದ್ದೆವು. ಆನಂತರ ನನಗೆ ಹೆಚ್ಚು ಚಿರಪರಿಚಿತರಾದಂಥ ಅನೇಕ ವ್ಯಕ್ತಿಗಳು ಇವತ್ತು ಬಹಳ ಒಳ್ಳೆಯ ಕೆಲಸ ಮಾಡಿದಿರಿ ಅಧ್ಯಕ್ಷ ಚಿದಾನಂದ ರೈಗಳು ಅವರು ಇವತ್ತು ನಮ್ಮೊಂದಿಗಿಲ್ಲ, ಅವರನ್ನು ನೆನಪಿಸಿಕೊಳ್ಬೇಕು. ಇದರ ಈ ಒಂದು ಸಂಸ್ಥೆಯ ಭವ್ಯ ಬುನಾದಿಯನ್ನಾಗಿ ಹಾಕಿಕೊಟ್ಟಂಥ ಅನೇಕ ಹಿರಿಯ ಚೇತನಗಳು, ಸನ್ಮಾನ್ಯ ಚಿದಾನಂದ ರೈಗಳು, ಸತೀಶ್ ಚಂದ್ರ ರೈಗಳು, ಕುದ್ಕಾಡಿ ಬಾಲಕೃಷ್ಣ ರೈಯವರು, ಅಮ್ಮಣ್ ರೈಗಳು, ನಮ್ಮ ಆತ್ಮೀಯ ಸನ್ಮಿತ್ರರು ಸನ್ಮಾನ್ಯ ವಿನೋದ್ ಕುಮಾರ್ ರೈಯವರು ಆದಿಯಾಗಿ ಸುಮಾರು 11 ವರ್ಷಗಳಿಂದ ಈ ಒಂದು ಸಂಸ್ಥೆಯ ಚುಕ್ಕಾಣಿಯನ್ನು ಹಿಡಿದಂಥ ನಮ್ಮ ಪ್ರಕಾಶ್ ಚಂದ್ರ ರೈಗಳು. ನಾನು ಬಿಟ್ಟು ಹೋದೆ ಗೊತ್ತಿಲ್ಲ ನನ್ನ ಈ ಮಿಡ್ಲಲ್ಲಿ ಅಧ್ಯಕ್ಷರುಗಳ. ಹಾಗೇನೆ ಒಂದು ಅತ್ಯಂತ ಉತ್ತಮ ರೀತಿಯ ಒಂದು ಕಾರ್ಯನಿರ್ವಹಣಾಧಿಕಾರಿಗಳಿಗೆ ನನ್ನ ಆದಿಗಳಾಗಿ ನನಗೆ ನೆನಪು ಬರ್ತಕ್ಕಂಥದ್ರಲ್ಲಿ ನಮ್ಮ ಮುಕುಂದರು. ಅದು ಸಹಕಾರ ಸಂಘ ಅಂದರೆ ಮುಕುಂದರು, ಮುಕುಂದರು ಅಂದರೆ ಸಹಕಾರ ಸಂಘಗಳಾಗಿ ಪರಿವರ್ತನೆಗಳಾಗ್ತಾ ಒಂದು ದಿನಗಳಿತ್ತು. ಒಬ್ಬ ನಾಟಿ ವೈದ್ಯರಾಗಿ ಕೂಡ ಅವರು. ಆನಂತರ ರಾಜೀವ್ ಅಕ್ಕ ಇದ್ರು, ಮಾರ್ಲರು ಇದ್ರು, ರಮೇಶ್ ಮಾರ್ಲ, ರಾಜೀವ್ ಅಕ್ಕ ಇದ್ರು, ನಮ್ಮ ಕೊರಗಪ್ರೈಗಳಿದ್ರು. ಪ್ರಸ್ತುತ ನಾವೆಲ್ಲ ಜ್ಯೋತಿ ಅಕ್ಕ ಅಂತಲೇ ಕರೆಯುವುದು ಅವರನ್ನು. ಭವಾನಿ ಅಂತ ನಾನು ಇಲ್ಲಿ ನೋಡಿದಾಗ ಗೊತ್ತಾಯ್ತು. ಭವಾನಿ ಅಕ್ಕ ಈ ಒಂದು ಸಂಸ್ಥೆಯನ್ನು ಮುನ್ನಡೆಸ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತೇವೆ. ನೀವು ಯಾವುದೇ ಒಂದು ಸಂಸ್ಥೆ ಅದು ಬೆಳಿಬೇಕಿದ್ರೆ ಒಂದು ಆಡಳಿತ ಮಂಡಳಿ ಚೆನ್ನಾಗಿರ್ಬೇಕು, ಇನ್ನೊಂದು ಆ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮ ಏನು ಸಿಬ್ಬಂದಿಗಳಿರ್ಬೋದು, ಅಧಿಕಾರಿ ವರ್ಗ ಚೆನ್ನಾಗಿರ್ಬೇಕು. ಎಲ್ಲಿ ಎರಡು ಸಮಾನಾಂತರವಾಗಿ ಉತ್ತಮ ರೀತಿಯಲ್ಲಿ ಅನ್ಯೋನ್ಯತೆಯಿಂದ ಕೆಲಸ ಮಾಡ್ತದ ಅಲ್ಲಿ ಈ ಸಂಸ್ಥೆ ಬೆಳಗಲಿಕ್ಕೆ ಸಾಧ್ಯ ಆಗ್ತದೆ ಅಂತ.
ತಗದಿಮಿ ತತ್ತಿತ್ತೋಂ ತಗದಾರ ತಗದಿಮಿತೋ ತಾರ ತಗದಿಮಿ ತತ್ತಿತ್ತೋಂ ತಗದಾರ ತಗದಿಮಿತೋ ತಗದಿಮಿ ತಗದಾ ತಗದೋ ತಗದಿಮಿ ತಗತೋಂ ತೋಂ ತಗತೋಂ ತಗದಿಮಿ ತಗದಾ ತಗದೋ ತಗದಿಮಿ ತಗತೋಂ ತೋಂ ತಗತೋಂ ತಾರ ತಗದಿಮಿ ತತ್ತಿತ್ತೋಂ ತಗದಾರ ತಗದಿಮಿತೋ.